ನೀನ್ ಯಾರೆಂಬುದು ಗೊತ್ತಾ? ನಿನಗೆಲ್ಲಿ ಗೊತ್ತಾಗಬೇಕು ಆ ರಾಜೇಶನ ಮಗನೆಂದು. ಮಹೇಂದ್ರ, ನಿನ್ನ ತಂದೆ ತಾಯಿ ನನ್ನ ದಾರಿಗೆ ಅಡ್ಡ ಬಂದಿರೋದ್ರಿಂದ ನಡು ರಾತ್ರಿಯಲ್ಲಿ ಮನೆಗೆ ಸೀಮೆ ಎಣ್ಣೆ ಉಗ್ಗಿ ಬೆಂಕಿ ಹಚ್ಚಿದೆ. ಉರಿಯುತ್ತಿರುವ ಬೆಂಕಿಯಲ್ಲಿ ಹದ್ದಿನಂತೆ ಹಾರಿ ಬಂದ ನಿನ್ನ ಧೈರ್ಯ ಸಾಹಸವನ್ನು ಮೆಚ್ಚಿ, ಇವನು ಮುಂದೆ ನನ್ನ ಕೆಲಸಕ್ಕೆ ಉಪಯೋಗ ಆಗಬಹುದೆಂದು ನಿನ್ನ ಚಿಕ್ಕಂದಿನಿರುವಾಗಲೇ ಹುಬ್ಬಳ್ಳಿಯಲ್ಲಿ ಕರಾಟೆ ಸ್ಕೂಲಿಗೆ ಸೇರಿಸಿದೆ. ಹಾಗೆ ಎಲ್ಲಾ ವ್ಯವಹಾರ ತಿಳಿಯಲೆಂದು ನಿನ್ನ ಸಿಟಿಯಲ್ಲಿ ಬೆಳೆಸಿದೆ. ಮೊನ್ನೆ ಊರಿಗೆ ಬಂದಾಗ ಎಲ್ಲ ವಿಷಯವನ್ನು ಹೇಳಿದೆ. ಅದಕ್ಕೆ ನನಗೆ ಎದುರು ಮಾತನಾಡುವ ಮಗನೇ. ಈ ರಾಬಾದುರೆಂದರೆ ನಿನಗೇನು ತಿಳಿದಿತ್ತು ಮಂಕೆ? ಮನಸ್ಸು ಮಾಡಿದರೆ ನಿನ್ನನ್ನು ನಿಂತ ಜಾಗದಲ್ಲಿ ಪರಲೋಕ ಯಾತ್ರೆಗೆ ಕಳಿಸಿಬಿಡ್ತಿದ್ದೆ. ಈ ರಾಬಾದೂರ್ ತುಂಬಾ ಬುದ್ಧಿವಂತ, ಬೂದಿ ಮುಚ್ಚಿದ ಕೆಂಡವಿದ್ದಂತೆ. ಒಂದು ವೇಳೆ ನನಗೆ ಎದುರಾಡಿದರೆ ನಿನ್ನನ್ನು ಇಷ್ಟು ಬೇಗ ಕಳಿಸುವುದಿಲ್ಲ. ನಿನಗೆ ಇನ್ನೂ ಟೈಮ್ ಇದೆ. ಅಂದಾಗೆ ನನ್ನ ತಂಗಿ ಕಾಲೇಜಿಂದ ಬಂದು ಒಂದು ವಾರವಾಯಿತು. ಅವಳನ್ನು ಬೇಗ ಕಾರವಾರಕ್ಕೆ ಕಳಿಸಬೇಕು.
ಯಾಕಣ್ಣ, ನಾನು ಇಲ್ಲಿ ನಿಂತಿದ್ದೀನಲ್ಲ?
ನಿನ್ನ ದಾರಿಯನ್ನೇ ಕಾಯ್ತಿದ್ದಮ್ಮ. ನೀನು ಧಾರವಾಡಕ್ಕೆ ಈಗಲೇ ಹೊರಡು.
ಇಲ್ಲ, ನಾನು ಹೋಗೋದಿಲ್ಲ.
ಮುಚ್ಚು ಬಾಯಿ. ಏಕೆ, ನಿನಗಲ್ಲ ಅಲ್ಲೇನಾದರೂ ತೊಂದರೆ ಆಗಿದೆಯೇ? ಹಾಗೇನಾದರಿದ್ದರೆ ಹೇಳು, ಅದನ್ನು ನಾನು ನೋಡಿಕೊಳ್ಳುತ್ತೇನೆ.
ಇಲ್ಲ ನೋಡು, ನಾನು ಇಲ್ಲೇ ಇದ್ದು ಒಂದು ಸಾಧನೆ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಅದೇ ನನ್ನ ಛಲ.
ಛಲ! ಮುಚ್ಚು ಬಾಯಿ ಕತ್ತೆ. ಯಾವ ಸಾಧನೆ ನಿನಗೇಕೆ ಬೇಕು? ಮೊದಲು ಹೊರಡು ಕಾರವಾರಕ್ಕೆ.
ಅಣ್ಣ, ನೋಡಣ್ಣ.
ಅಣ್ಣ, ನೋಡೋಣ, ಮನುಷ್ಯ ತನ್ನ ಜೀವನದಲ್ಲಿ ಮುಖ್ಯವಾಗಿ ಇರಬೇಕಾದುದನ್ನ ಕಳೆದುಕೊಂಡ್ರೆ ಅದು ಕಳೆದು ಹೋಯ್ತಲ್ಲ ಅಂತ ಕೊರಗಬಾರ್ದಣ್ಣ. ಆದ್ರೆ ಅದು ಯಾಕೆ ಕಳೆಯಿತು ಅಂತ ಅದನ್ನ ವಿಚಾರಿಸಿ ಕಳೆದುಕೊಂಡವರನ್ನ ಹಿಡಿದುಕೊಂಡು ಚೆನ್ನಾಗಿ ಒದ್ದು ಬುದ್ಧಿ ಕಲಿಸಿದಾಗ ಮಾತ್ರ ನಮ್ಮ ಸೇಡಿನ ಪ್ರತಿಫಲ ನಮಗೆ ದೊರೆಯುತ್ತದೆ.
ಮುಚ್ಚು ಬಾಯ ಕತ್ತೆ. ಅದು ಏನು ಹೇಳ್ತೀಯೋ ನೇರವಾಗಿ ಹೇಳು. ಒಂದು ವೇಳೆ ನಿನಗೆ ಅಲ್ಲಿ ಯಾರಾದರೂ ತೊಂದರೆ ಮಾಡಿದರೆ ಹೇಳು, ಅವರನ್ನು ಹಸಿದ ಹುಲಿಯಂತೆ ಅರೆದು ತಿಂದು ಬಿಡುತ್ತೇನೆ.